ನಮಸ್ಕಾರ ವೀಕ್ಷಕರೇ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಸಾಕ್ಷಾತ್ ಗುರುಗಳನ್ನು ನಾನು ಇವತ್ತು ಭೇಟಿ ಮಾಡಿ ಅವರಿಂದ ವಿಶೇಷವಾದ ಒಂದು ಮಾತುಗಳನ್ನು, ನುಡಿಗಳನ್ನು ಕೇಳಲಿಕ್ಕೆ ವೀಕ್ಷಕರು ಕಾತುರದಿಂದ ಕಾಯ್ತಾ ಇದ್ದಾರೆ.
ನನ್ನ ನಮಸ್ಕಾರಗಳು. ಎಲ್ಲ ಹಿರಿಯರಿಗೆ ನನ್ನ ನಮಸ್ಕಾರ.
ಸರ್, ಮೊದಲನೇದಾಗಿ ಈ ಇಂಥ ಹಿರಿಯ ಜೀವನದಲ್ಲಿ ಐಷಾರಾಮಿ ಜೀವನ ಮಾಡ್ಬೋದು, ಆದರೆ ಅದೆಲ್ಲ ಪಕ್ಕಕ್ಕಿಟ್ಟು ನನ್ನ ಧರ್ಮ, ನನ್ನ ಸನಾತನ ಧರ್ಮ, ಸರ್ವೇ ಜನ ಸುಖಿನೋ ಭವಂತು ಎಂಬುದಾಗಿ ಪ್ರತಿಯೊಂದು ಹೃದಯಗಳನ್ನು ನೀವು ಗೆಲ್ಲುತ್ತಾ ಸರ್ವಶಾಂತಿಯ ತೋಟಕ್ಕೆ ವಿಶೇಷವಾದ ಹೃದಯವಂತರತವಾಗಿದ್ರ ನಿಮ್ಮ ಬಗ್ಗೆ, ನಮ್ಮ ಸನಾತನದ ಬಗ್ಗೆ ಎರಡು ಮಾತುಗಳು.
ನಮಸ್ಕಾರ. ಗಂ ಗಣಪತಯೇ ನಮಃ. ನನ್ನ ಹೆಸರು ಉಮಾಶಂಕರ ದೀಕ್ಷಿತ್ ಅಂತ. ನಾನು ಹುಟ್ಟಿದ್ದು ಕೋಲಾರ ಜಿಲ್ಲೆ ಮಾಲೂರು ತಾಲೂಕು ಚೊಕ್ಕನಹಳ್ಳಿ ಗ್ರಾಮ. ನಮ್ಮ ತಂದೆ ತಾಯಿ ಆಶೀರ್ವಾದದಿಂದ SSLCವರೆಗೂ ವಿದ್ಯಾಭ್ಯಾಸದ ಮಾಲೂರಲ್ಲಿ ಮುಗಿಸಿ, ಅಲ್ಲಿಂದ ಬೆಂಗಳೂರು ಕರ್ಣಿಕರ ಪಾಠಶಾಲೆಯಲ್ಲಿ ನನ್ನ ವೇದಾಧ್ಯಯನ ಮುಗಿಸಿ, ಆನಂತರ ಶ್ರೀನಗರದ ಗಣಪತಿ ದೇವಸ್ಥಾನದಲ್ಲಿ ಅರ್ಚಕನಾಗಿ 89ರಲ್ಲಿ ಡಾಕ್ಟರ್ ಸುಧೀಂದ್ರ ವಿಠಲ್ ಜಗದೀಶ್ ಅವರು ನನ್ನನ್ನು ಅಮೆರಿಕ ಶಿವವಿಷ್ಣು ಟೆಂಪಲ್ಗೆ ಸ್ಪಾನ್ಸರ್ ಮಾಡಿದರು. ಆ ದೇವಾಲಯಕ್ಕೆ ಹೋಗಿ 12 ವರ್ಷಗಳ ಕಾಲ ನಾನು ನನ್ನ ಸೇವೆಯನ್ನು ಸಲ್ಲಿಸಿ, ಆ ಸಮಯದಲ್ಲಿ ಅನೇಕವಾದಂಥ ಭಕ್ತರು ನನಗೆ ಪರಿಚಯ ಆದರು. ಆಗ ಕ್ಲಿಂಟನ್ 94ರಲ್ಲಿ ಪ್ರೆಸಿಡೆಂಟ್ ಆದರು. ಕ್ಲಿಂಟನ್ ರಾಜ್ಯ ರಾಮರಾಜ್ಯದ ಥರ ಇತ್ತು. ಅವರ ಪರ್ಸ್ನಲ್ ವಿಷಯದಲ್ಲಿ ನಮ್ಗೆ ಬೇಕಾಗಿಲ್ಲ. ಆ ಸಮಯದಲ್ಲಿ IT companies ಬಹಳ ಸ್ಟಾರ್ಟ್ ಆಯಿತು. ನಾನು ಕೆಲವು ಕಂಪ್ನಿಗಳಿಗೆ ಮುಹೂರ್ತ ಕೊಟ್ಟೆ. ಆ ಕಂಪ್ನಿ ವೆಂಟ್ ಟು ಪಬ್ಲಿಕ್. ಅವರು ನನಗೆ ದಕ್ಷಿಣ ಬದಲಾಗಿ ಶೇರ್ಸ್. ಅದರಲ್ಲಿ ಭಗವಂತ ನನಗೆ ಚೆನ್ನಾಗಿ ಲಕ್ಷ್ಮೀ ಪ್ರಸನ್ನ ಆದ್ದರಿಂದ ನಮ್ಮ ಶ್ರೀಮತಿಯವರು ಸಪೋರ್ಟ್ ಮಾಡಿದ್ರು. ಸನಾತನ ಧರ್ಮಕ್ಕೆ ಎಲ್ಲ ನಾವು ಕೊಟ್ಬಿಡೋಣ, ನೋಬಡಿ is away, ಮಕ್ಕಳು ಬುದ್ಧಿವಂತರು ಓದ್ಕೋತಾರೆ ಅಂತ ಹೇಳ್ಬಿಟ್ಟು, ಅದರಿಂದ ನಾನು ಒಂದು ಜಾಗ ನೋಡಿ 2 ದೇವಾಲಯ ಮಾಡ್ಕೊ ಅಂದ್ಕೊಂಡೆ. ಇಂಡಿಯಾ ಥರ ಅಲ್ಲಿ ದೇವಾಲಯ ತುಂಬ ಸುಲಭ ಅಲ್ಲ. ಯಾಕಂದರೆ ಒಂದು ದೇವಾಲಯ ಮಾಡಬೇಕಾದ್ರೆ 9 ವರ್ಷಗಳ ಕಾಲ ಆಗುತ್ತೆ. Planning commission, zoning commission, environment commission, fire commission, neighbour ಇಷ್ಟು ಗೆಲ್ಲಬೇಕು, ನಾನ್ ರೀಫಂಡಬಲ್ ಆ ಫೀಸಲ್ಲಿ. ಆವಾಗ ಒಬ್ಬ ಅಮೇರಿಕನ್ನು ನನಗೆ ಹೆಲ್ಪ್ ಮಾಡಿದ. ನೋಡಿ, 4 ಕೈಂಡ್ಸ್ ಆಫ್ ಕ್ರಿಶ್ಚಿಯನ್ಸ್ ಇರೋದು. ಕ್ರಿಶ್ಚಿಯನ್ಸ್ ಇಲ್ಲಿ ಬ್ಯಾಪ್ಟಿಸ್ಟ್ಸ್, ಕ್ಯಾಥೋಲಿಕ್ಸ್, ಮಾರ್ಮನ್ಸ್, ಲೂಥರನ್ಸ್. ಕೆಲವು ಚರ್ಚ್ಗಳು ಸೇಲ್ ಬರುತ್ತೆ, ಅದನ್ನು ಯಾಕೆ ಕೊಂಡ್ಕೊಂಡು ನೀವು ಮಾಡ್ಬೋದು, ಆಲ್ರೆಡಿ ಝೋನ್ ಅಂತ. ಆ ಸಮಯಕ್ಕೆ ನನಗೆ ಸ್ಯಾಕ್ರಮೆಂಟೋ, ಕ್ಯಾಲಿಫೋರ್ನಿಯಾ ರಾಜ್ಯದ ರಾಜಧಾನಿಯಾದಂಥ ಸ್ಯಾಕ್ರಮೆಂಟೋದಲ್ಲಿ ಒಂದು ಜಾಗ ಸಿಗ್ತದೆ 2 ಎಕರೆ. ಅಲ್ಲಿ siddhivinayak temple ಶುರು ಮಾಡಿ 10 ದೇವರುಗಳ ಪ್ರತಿಷ್ಠೆ ಮಾಡಿ ಅಲ್ಲಿನ ಜನಕ್ಕೆ ನಮ್ಮ ದೇವಾಲಯ ಇದೆ, ತಮ್ಮ ಕಷ್ಟ ಸುಖಗಳನ್ನು ಹೇಳ್ಕೊಂಡು ಒಂದು ವಿಶೇಷ ಕಾರ್ಯಕ್ರಮ ಮಾಡೋದಕ್ಕೆ ಅಲ್ಲಿ ಸ್ಟಾರ್ಟ್ ಆಯಿತು, ಕಲ್ಚರ್ ಆಯಿತು. ಅಲ್ಲಿಂದ ನಾನು 2013ರಲ್ಲಿ ಸಿಲಿಕಾನ್ ವ್ಯಾಲಿ, ಸ್ಯಾನೋಸ್ ಹತ್ರ ಇರ್ತಕ್ಕಂಥ ಸ್ಯಾನ್ ಫ್ರಾನ್ಸಿಸ್ಕೋ ಸಿಟಿಗೆ 30 ಮೈಲಿ ದೂರದಲ್ಲಿರ್ತಕ್ಕಂಥ ಫ್ರೀಮಾಂಟ್ ನಗರದಲ್ಲಿ 3.5 ಎಕರೆ ಒಂದು ಚರ್ಚ್ ಸಿಕ್ತು. ಅದನ್ನು ನಾನು ಕೊಂಡ್ಕೊಂಡು ಅದಕ್ಕೆ ತುಂಬ ಜನ ನನಗೆ ಹೆಲ್ಪ್ ಮಾಡಿದ್ರು. ಅದು ಕೊಂಡ್ಕೊಂಡು ನಾವು ಮಾಡಿದ ಉದ್ದೇಶ ಏನು ಸರ್ ಅಂದರೆ, Lot of Indians MS ಮಾಡೋದಕ್ಕೆ ಅಲ್ಲಿ ಬರೋರು ಕಾಲೇಜುಗಳಿಗೆ. ಅವ್ರಿಗೆ ಊಟಕ್ಕೆ ತುಂಬ ತೊಂದರೆ ಆಗ್ತಿತ್ತು. ಅದಕ್ಕೋಸ್ಕರ ನಮ್ಮ ದೇವಾಲಯದಲ್ಲಿ ಅಡುಗೆಯವ್ರನ್ನ ಕರೆಸಿ ಎರಡು ಊಟ ಸ್ಟೂಡೆಂಟ್ಸ್ಗೆ ದಿನ 50ರಿಂದ 60 ಜನ ಬಂದು ಊಟ ಮಾಡ್ಕೊಂಡು ಹೋಗೋರು. ಇದು ನಮ್ಮ culture. Bharatanatyam, Kannada class, Telugu, Tamil, Hindi, Assami, Oriya ಕ್ಲಾಸಸ್ಗೆಲ್ಲ ಅವಕಾಶ ಕೊಟ್ಟು ಈಗ ನಮ್ಮ ದೇವಾಲಯಕ್ಕೆ ದಿನ 1000 ಜನ ವಿಸಿಟ್ ಮಾಡ್ತಾರೆ. Siddhivinayak temple, Fremont, California ಅಂತ ಗೂಗಲಲ್ಲಿ ಹಾಕಿದ್ರೆ ಡೈಲಿ ನೀವು ಎಲ್ಲ ನೋಡ್ಬೋದು. ವೀಕೆಂಡಲ್ಲಿ 2000 ಜನ ಬರ್ತಾರೆ. ಗಣಪತಿ ಹಬ್ಬಕ್ಕೆ 15,000 ಜನ ಬರ್ತಾರೆ. ಅದಕ್ಕೆ ನಮಗೆ ಬೇಕಾದ ಜನ ಹೆಲ್ಪ್ ಮಾಡಿದ್ದಾರೆ. ಅದರ ಅನುದಾನಕ್ಕೂ ಕೋವಿಡ್ ಬಂದಮೇಲೆ ನಾವು ಹೋಮ್ಲೆಸ್ಗೆ ಪ್ರತಿ ಶನಿವಾರ 400 ಜನಕ್ಕೆ ಫುಡ್ ಕಳಿಸ್ತೀವಿ. ನೀವು ಹೋಗಿ ಟಿವಿಯಲ್ಲಿ ನೋಡ್ಬೋದು. ಈ ರೀತಿ ಮಾಡೋದಕ್ಕೆ ನಮ್ಗೆ ಅವಕಾಶ ಕೊಟ್ಟಂಥ ನಮ್ಮ ಭಾರತೀಯ ಜನಾಂಗಕ್ಕೆ, ಅಮೇರಿಕ ಪ್ರಜೆಗಳಿಗೆ ನಾನು ಕೃತಜ್ಞತೆ ಸಲ್ಲಿಸುತ್ತಾ, ನಮ್ಮ ಸನಾತನ ಧರ್ಮ ಇನ್ನೂ ಉಳಿಬೇಕು. ಅಲ್ಲಿ ಹುಡುಗರೆಲ್ಲ ನಮ್ಮ ಕಲ್ಚರಲ್ಲಿ ಬೆಳೀಬೇಕು. ಬೇರೆ ಕಲ್ಚರ್ ಬಗ್ಗೆ ನಮಗೇನು ತೊಂದರೆ ಇಲ್ಲ. ಒಂದು ಕುರಾನ್ ಆಗಲಿ, ಒಂದು ಬೈಬಲ್ ಆಗಲಿ, ನಾವೆಲ್ಲ ಸಂಸ್ಥೆಗಳನ್ನ ಸಮಾನವಾಗಿ ನೋಡ್ತಾರೆ. ಯಾಕಂದರೆ ದೇವ ಒಬ್ಬ ನಾಮ ಹಲವು ಅಂತ ಬಸವಣ್ಣವರೇ ಹೇಳಿದ್ದಾರೆ. ಆದ್ದರಿಂದ ಅವ್ರವ್ರ ಧರ್ಮ ಅವ್ರು ಮಾಡಿಕೊಂಡ್ಲಿ. ನಾವು ಹಿಂದೂ ಧರ್ಮ ಹುಟ್ಟಿದ್ರಿಂದ ನಾವು ಹಿಂದೂ ಧರ್ಮನ ಫಾಲೋ ಮಾಡ್ತೀವಿ. ಹಾಗಂತ ನಾವು ಯಾರಿಗೂ ಎಗನಿಸ್ಟ್ ಇಲ್ಲ. ಅವ್ರು ನಮ್ಗೆ ಅವಕಾಶ ಕೊಟ್ಟಿದ್ದಾರಲ್ಲ, ನಿಜವಾಗ್ಲೂ ಅಮೆರಿಕನ್ಸ್ಗೆ ತುಂಬ ನಾವು ಧನ್ಯವಾದಗಳು. ನನಗೆ ತುಂಬ ಮುಸ್ಲಿಂ ಸ್ನೇಹಿತರಿದ್ದಾರೆ, 4-5 ಮಸೀದಿಗಳಿದೆ. ನನಗೆ ಅಲ್ಲಿ ಮುಲ್ಲಾಗಳೆಲ್ಲ ತುಂಬ ಚೆನ್ನಾಗಿ ಪರಿಚಯ. ನಾವೆಲ್ಲ ಬಾಯ್ ಬಾಯ್ ಅಂದ್ಕೊಳ್ತೀವಿ. ಇಲ್ಲಿ ಯಾಕೆ ಹೊಡೆದಾಡ್ತಿದಾರೋ ನಮ್ಗೆ ಗೊತ್ತಾಗ್ತಾಯಿಲ್ಲ. ನಾವೆಲ್ಲ ಸಮಬಾಳಿಂದ ನೋಡಿ, ಕುವೆಂಪು ಅವರು ಹೇಳಿದ್ರು ಕರ್ನಾಟಕ ಶಾಂತಿಯ ತೋಟ ಅಂತ. ಅದೇ ರೀತಿ ಸಹಬಾಳ್ವೆ ಬಾಳಿ ನಮ್ಮ ಕರ್ನಾಟಕ ಒಂದು ಒಳ್ಳೆಯ ಹೆಸರು ತಂದು ಎಲ್ಲರೂ ಚೆನ್ನಾಗಿರಲಿ ಅಂತ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಸಂತು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಗಂ ಗಣಪತಯೇ ನಮಃ. ನಮಃ ಸಭಾಭ್ಯ ಸಭಾಪತಿಭ್ಯಾಂ ನಮಃ. ಈ ದಿನದ ಚೈತ್ರ ಮಾಸ ಶುಕ್ಲ ಪಕ್ಷ ಏಕಾದಶಿ ತಿಥಿ ದಿನ ಉಡುಪಿ ಕೃಷ್ಣಭವನದಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಸಮ್ಮ ಸ್ನೇಹಿತರು ಸಿಕ್ಕಿದ್ರು. ನಮ್ಮ ಈ ದಿನ ನಮಗೆ ಮೀಟ್ ಮಾಡಿದ್ರು. ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಭಗವತಿ ಆಶೀರ್ವಾದದಿಂದ ನಮ್ಗೆ ಈ ಥರ ಸನ್ಮಾನ ಮಾಡಿದ್ರೆ ನಿಜವಾದ ಸಂತೋಷ ತಂದಿದೆ. ತುಂಬ ಸಂತೋಷ. People is in the queue. Today is a Karnataka special Bisibelebath start. Namaste. Jai Shri Ram.
Today on 23rd and
ದಾದೋಸ್ವನಃ
वेदान्ते च प्रतिष्ठितः तस्य प्रकृतिलीनस्य यः परः स महेश्वर
ತಸ್ಯ ಪ್ರಕೃತಿಲೀನಸ್ಯ ಯಃ ಪರಃ ಸ ಮಹೇ ಶ್ರೀನಿವಾಸಾಯ ಮಂಗಳಂ ಭವತಿ ಸಾರಥಿಃ.
भवति सारथिः।
ಸರ್ವಾಭೀಷ್ಟ Madhav temple they Swami helping Mister week. ನನ್ನ ಭಗವಂತನ ನಾವು ಭಕ್ತರಲ್ಲಿ ಕಾಣೋದು ಅವರು ಹೇಳಿದ್ದು ಕರೆಕ್ಟು. ಇದೇ ಥರ ಉಪೇಂದ್ರ ಅವರಿಗೆ ಯಶಸ್ಸು ಉನ್ನತ ಮಟ್ಟಕ್ಕೆ ಬಂದು ಅವರು ಪುಟ್ಟಣ್ಣ ಥರ ಬಂದ್ಬಿಡ್ಬೇಕು ಸರ್, ಆವಾಗಲೇ ನಮ್ಗೆ ಸಂತೋಷ. ನಾನು ಯಾಕಂದ್ರೆ 104 ವರ್ಷ ಬದುಕಿರ್ತೀನಿ.
ಏನಂದ್ರೆ ನನ್ನನ್ನು ಪುಟ್ಟಣ್ಣ ಕಣಗಾಲಿಗೆ ನೀವು ಹೋಲಿಸ್ತೀರ ಅನ್ನೋದೇ ತುಂಬಾ ದೊಡ್ಡ ವಿಷಯ. ಅವರೆಲ್ಲೋ ಇದ್ದಾರೆ, ಆದ್ರೂ ನೀವು ಹೋಲಿಸ್ತೀರ ಅಂದ್ರೆ ನೀವೇ ಒಂದಿನ ನೀವು ಪುಟ್ಟಣ್ಣ ಕಣಗಾಲ್ ತರ ಅಂತ ನೀವೇ ಸನ್ಮಾನ ಮಾಡ್ಬೇಕು. ಯಾಕಂದ್ರೆ ನಾನು ಉಪೇಂದ್ರನೇ.
ಮನೋವಾಂಛಿಷ್ಟಕಾಮ್ಯಾರ್ಥಫಲ ಸಿದ್ಧಿರಸ್ತು. ಇದು ನಮ್ಮ ಸಿಸ್ಟರ್, ಎರಡು ದಯವಿಟ್ಟು ಇಟ್ಕೊಳ್ಳಿ. ಅಲ್ಲಿ ಬಂದಾಗ ಖಂಡಿತ ಬರ್ತೀನಿ ನಾನು. ಗೆ ದೇವಿ ನಮೋಸ್ತುತೇ ಭಾಗ್ಯವಾನ್ ಭವ. ತಮಿಳುನಾಡು ಕಾಂಚಿ ಶಾಂಕರಾಚಾರ್ಯ ಸ್ವಾಮೀಜಿ ವರಾನನೆ ಶ್ರೀರಾಮನಾಮ ವರಾನನ ಓಂ ನಮ ಇತಿ.